ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನಿಮಗಾಗಿ. 2025ರಲ್ಲಿ Ganesh Chaturthi ಯಾವಾಗ? ಪೂಜೆ ಸಮಯ, ವಿಧಾನ ಮತ್ತು ವಿಶೇಷತೆಗಳು ಇಲ್ಲಿವೆ ನೋಡಿ. 2025ರಲ್ಲಿ ಗಣೇಶ ಚತುರ್ಥಿಯು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯಂದು ಬರುತ್ತದೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಈ ದಿನಾಂಕವು 26 ಆಗಸ್ಟ್ 2025ರಂದು ಮಧ್ಯಾಹ್ನ 1:55ಕ್ಕೆ ಪ್ರಾರಂಭವಾಗಿ 27 ಆಗಸ್ಟ್ರಂದು ಸಂಜೆ 4:32ಕ್ಕೆ ಕೊನೆಗೊಳ್ಳುತ್ತದೆ. ಆದ್ದರಿಂದ Ganesh Chaturthi ಹಬ್ಬವನ್ನು ಆಗಸ್ಟ್ 27 ಬುಧವಾರದಂದು ಆಚರಿಸಲಾಗುತ್ತದೆ. ಗಣೇಶ ಉತ್ಸವವು ಆಗಸ್ಟ್ 27ರಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ 6, 2025ರಂದು ಅನಂತ ಚತುರ್ಥಿಯ ದಿನದಂದು ಗಣಪತಿಯ ಮುಳುಗಿಸುವಿಕೆಯೊಂದಿಗೆ ಕೊನೆಗೊಳ್ಳುತ್ತದೆ. ಜ್ಯೋತಿಷ್ಯ ಪ್ರಕಾರ ಗಣೇಶ ಚತುರ್ಥಿಯಂದು ಗಣೇಶನನ್ನು ಪೂಜಿಸಲು ಅತ್ಯಂತ ಶುಭ ಸಮಯವೆಂದರೆ ಮಧ್ಯಾಹ್ನ. ಏಕೆಂದರೆ ಗಣೇಶನು ಈ ಸಮಯದಲ್ಲಿ ಜನಿಸಿದನೆಂದು ನಂಬಲಾಗಿದೆ. ಆದ್ದರಿಂದ ಈ ದಿನದಂದು ಮಧ್ಯಾಹ್ನ ಮುಹೂರ್ತವನ್ನು ಪೂಜೆಗೆ ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಆಗಸ್ಟ್ 27, 2025ರಂದು ಬೆಳಗ್ಗೆ 11:06ರಿಂದ ಮಧ್ಯಾಹ್ನ 1:40ರವರೆಗಿನ ಸಮಯವು ಗಣೇಶ ಪೂಜೆಗೆ ವಿಶೇಷವಾಗಿ ಶುಭವಾಗಿರುತ್ತದೆ. ಈ ಸಮಯದಲ್ಲಿ ಪೂಜೆ ಮಾಡುವುದರಿಂದ ಗಣಪತಿ ಬಪ್ಪನ ಅನುಗ್ರಹ ಹೆಚ್ಚು ಶಕ್ತಿಶಾಲಿಯಾಗುತ್ತದೆ ಮತ್ತು ಉಪವಾಸ ಮತ್ತು ಆಚರಣೆಗಳು ಫಲಪ್ರದವೆಂದು ಪರಿಗಣಿಸಲಾಗಿದೆ. ಗಣೇಶನ ಪ್ರತಿಷ್ಠಾಪನೆಯ ವಿಧಾನ. ಗಣೇಶ ಚತುರ್ಥಿಯಂದು ಗಣೇಶನ ಪ್ರತಿಷ್ಠಾಪನೆಯನ್ನು ಪವಿತ್ರ ಮತ್ತು ಶುಭ ಕಾರ್ಯವೆಂದು ಪರಿಗಣಿಸಲಾಗಿದೆ. ಇದನ್ನು ವಿಶೇಷವಾಗಿ ಮಧ್ಯಾಹ್ನ ಮುಹೂರ್ತದ ಸಮಯದಲ್ಲಿ ಮಾಡಲಾಗುತ್ತದೆ. ಏಕೆಂದರೆ ಈ ಸಮಯವು ಪೂಜೆಗೆ ಅತ್ಯುತ್ತಮ ಸಮಯವೆಂದು ಪರಿಗಣಿಸಲಾಗಿದೆ. ಮೊದಲನೆಯದಾಗಿ ಸ್ವಚ್ಛವಾದ ಸ್ಟೂಲ್ ತೆಗೆದುಕೊಂಡು ಅದರ ಮೇಲೆ ಹಳದಿ ಅಥವಾ ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಬೇಕು. ಇದಾದ ನಂತರ ವೇದಿಕೆಯ ಮೇಲೆ ಅಕ್ಕಿ, ಅರಿಶಿನ, ಕುಂಕುಮ ಮತ್ತು ವೀಳ್ಯದೆಲೆಯನ್ನು ಅರ್ಪಿಸಿ. ನಂತರ ಗಣೇಶನ ವಿಗ್ರಹದ ಬಲಭಾಗದಲ್ಲಿ ಶುದ್ಧ ನೀರಿನಿಂದ ತುಂಬಿದ ತಾಮ್ರದ ಅಥವಾ ಹಿತ್ತಾಳೆಯ ಪಾತ್ರೆಯನ್ನು ಇಡಬೇಕು.
ಗಣೇಶನ ಜೊತೆಗೆ ಸಿದ್ಧಿಯ ಸಂಕೇತವಾಗಿ ಎರಡು ವೀಳ್ಯದೆಲೆಗಳನ್ನು ಸಹ ಇಡಿ. ಇದಾದ ನಂತರ ಗಣೇಶನನ್ನು ಗಂಗಾಜಲ ಅಥವಾ ಶುದ್ಧ ನೀರಿನಿಂದ ಸ್ನಾನ ಮಾಡಿಸಿ. ತಾಜಾ ಹೂವುಗಳು, ದುರ್ವೆ ಎಲೆಗಳು, ಹೂಮಾಲೆಗಳು, ಮೋದಕಗಳು ಮತ್ತು ಇತರ ನೈವೇದ್ಯಗಳನ್ನು ಅರ್ಪಿಸಿ. ಪೂಜೆಯ ಕೊನೆಯಲ್ಲಿ ಅವರ ಆರತಿಯನ್ನು ಮಾಡಿ ಮತ್ತು ಗಣೇಶ ಚತುರ್ಥಿಯ ಕಥೆಯನ್ನು ಪಠಿಸುವ ಮೂಲಕ ಈ ಶುಭ ಸಂದರ್ಭವನ್ನು ಪೂರ್ಣಗೊಳಿಸಿ. ಹಾಗಿದ್ರೆ ಗಣೇಶನ ಮಂತ್ರ ಪಠಣ ಹೇಗೆ ಮಾಡುವುದು? 2025ರ ಗಣೇಶ ಚತುರ್ಥಿಯಂದು ಗಣೇಶನ ಪೂಜೆಯ ಸಮಯದಲ್ಲಿ ಈ ಮಂತ್ರಗಳನ್ನು ಪಠಿಸುವುದರಿಂದ ಆತನ ಆಶೀರ್ವಾದಗಳು ಹಾಗೆಯೇ ಇರುತ್ತವೆ ಮತ್ತು ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕಲಾಗುತ್ತದೆ. ನೀವು ಈ ಕೆಳಗಿನ ಮಂತ್ರಗಳನ್ನು ಏಕಾಗ್ರತೆಯಿಂದ ಪಠಿಸಬಹುದು. ಮಂತ್ರಗಳು ಹೀಗಿವೆ. ಒಂದನೇ ಮಂತ್ರ ಓಂ ಗಂ ಗಣಪತಯೇ ನಮಃ. ಎರಡನೇ ಮಂತ್ರ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ. ಓ ಕರ್ತನೆ, ಎಲ್ಲ ಸಮಯದಲ್ಲೂ ನನ್ನ ಎಲ್ಲ ಕೆಲಸಗಳಲ್ಲಿ ಅಡೆತಡೆಗಳಿಂದ ನನ್ನನ್ನು ಮುಕ್ತಗೊಳಿಸು. ಒಂದು ಹಲ್ಲಿನ, ಬೃಹತ್ ದೇಹದ, ಉದ್ದ ಹೊಟ್ಟೆಯ, ಆನೆ ಮುಖದ ಎಲ್ಲ ಅಡೆತಡೆಗಳನ್ನು ನಾಶ ಮಾಡುವ ಆ ದೇವರ ಹೇರಂಬನಿಗೆ ನಾನು ನಮಸ್ಕರಿಸುತ್ತೇನೆ. ಗಣೇಶ ಚತುರ್ಥಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.